ಸ್ನೇಹಿತರೆ, ಮಕ್ಕಳಿರುವ ಮನೆ ಚಂದ, ಮಕ್ಕಳಾಡೋ ನುಡಿ ಚಂದ, ಮಕ್ಕಳಿರುವ ಮನೆಯಲ್ಲಿ ಯಾವಾಗಲೂ ತುಂಬಿರುತ್ತೆ ಆನಂದ. ಆ ಹಿರಿಯರು ಹೇಳೋ ಮಾತರಲ್ಲಿ ಎಷ್ಟು ಅರ್ಥ ಇದೆ ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ಈಗ ಬೇಸಿಗೆ ರಜಾ ಬಂದಿದೆ. ಮಕ್ಕಳೆಲ್ಲ ಶಾಲೆಯನ್ನು ಬಿಟ್ಟು ಮನೆಗಳಲ್ಲಿ ಆಟ ಆಡ್ತಾ ಇರ್ತಾರೆ. ಮನೆಯಲ್ಲಿರುವ ಮಕ್ಕಳು ಯಾವಾಗಲೂ ಮೊಬೈಲನ್ನು ಹಿಡಿದಿರ್ತಾರೆ ಅಂತೇಳಿ ಅವರ ಪೋಷಕರ ಒಂದು ಅಳಲು. ಆದ್ದರಿಂದ ಸ್ನೇಹಿತರೆ, ಈ ಒಂದು ಬೇಸಿಗೆಯ ಸಮಯದಲ್ಲಿ ಬೇಸಿಗೆಯ ಶಿಬಿರದಲ್ಲಿ ಭಾಗವಹಿಸಿದರೆ ಮಕ್ಕಳು ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸ್ತಾರೆ ಅನ್ನೋ ದೃಷ್ಟಿಯಿಂದ ಮಕ್ಕಳನ್ನು ಬೇಸಿಗೆ ಶಿಬಿರದಲ್ಲಿ ಸೇರಿಸೋದಕ್ಕೆ ಅವರ ಪೋಷಕರು ಇಷ್ಟಪಡ್ತಾರೆ. ಈ ಮಕ್ಕಳ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ವೀಕ್ಷಕರೇ, ಈ ಒಂದು ಬೇಸಿಗೆಯ ಸಮಯದಲ್ಲಿ ನಾನು ನಿಮಗೆ ಒಂದು ಪ್ರಹಸನವನ್ನು ತೋರಿಸ್ತಾ ಇದ್ದೀನಿ. ಅದು ಗೋಕರ್ಣದಲ್ಲಿ ಏನು ರಾವಣ ಆತ್ಮಲಿಂಗವನ್ನು ಹೇಗೆ ಪ್ರತಿಷ್ಠಾಪನೆ ಮಾಡ್ದ ಅನ್ನುವ ಕಥೆಯನ್ನು ಲಿಟಲ್ ವರ್ಡ್ ಶಾಲೆಯ ಮಕ್ಕಳು ಬಹಳ ಸುಂದರವಾಗಿ ವೇದಿಕೆಯ ಮೇಲೆ ಅಭಿನಯವನ್ನು ಮಾಡಿದ್ದಾರೆ. ಅದಕ್ಕೆ ವೇದಿಕೆಯ ಹಿಂದಿನ ಧ್ವನಿಯನ್ನು ನೀಡಿದವರು ಆ ಶಾಲೆಯ ಪ್ರಿನ್ಸಿಪಾಲ್ರಾದಂತಹ ಶ್ರೀಮತಿ ವಿನೋದರವರು, ವೈಸ್ ಪ್ರಿನ್ಸಿಪಾಲ್ರಾದಂತಹ ಶ್ರೀಮತಿ ಲಾವಣ್ಯರವರು. ಮಕ್ಕಳು ಬಹಳ ಅದ್ಭುತವಾಗಿ ಆ ದೃಶ್ಯವನ್ನು ಮಾಡಿದ್ದಾರೆ. ಆ ಒಂದು ಸುಂದರ ದೃಶ್ಯವನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸೆರೆ ಹಿಡಿದಿದ್ದೇನೆ. ನಿಮಗೋಸ್ಕರವಾಗಿ ಅದನ್ನು ತೋರಿಸ್ತಾ ಇದ್ದೇನೆ. ಬನ್ನಿ, ನಾವೇ ಹೋಗೋಣ. ಏನು ಗೋಕರ್ಣದಲ್ಲಿ ಆತ್ಮಲಿಂಗ ಹೇಗೆ ಪ್ರತಿಷ್ಠಾಪನೆ ಆಯಿತು ಅನ್ನೋ ವಿಷಯವನ್ನು ತಿಳಿದು ಬರೋದಕ್ಕೆ.
ಆತ್ಮಲಿಂಗವನ್ನೇ ತರುತ್ತಿದ್ದೆ.
ಮಗು ರಾವಣ, ಸಮುದ್ರ ದಡದಲ್ಲಿ ಮರಳಿನ ಲಿಂಗ ಮಾಡಿ ಪೂಜಿಸಿ ಆರಾಧಿಸಿದರೆ ಪುಣ್ಯವೆಂದು ನಮ್ಮ ಪುರಾಣಗಳು ಹೇಳುತ್ತದೆ. ಅದಕ್ಕೆ ಮಗು.
ಅಗೋ ನೋಡು ಸಮುದ್ರ ರಾಜನ ಅಟ್ಟಹಾಸ. ಅಲೆಗಳು ಉಕ್ಕಿ ಉಕ್ಕಿ ಇತ್ತ ಕಡೆಯೇ ಬರುತ್ತಿವೆ.
ಅಯ್ಯೋ ಮಗು, ಸಾಗರದ ಅಲೆಗಳು ಮರಳಿನ ಲಿಂಗವನ್ನು ನಷ್ಟ ಮಾಡಿತಲ್ಲ. ಈಗೇನು ಮಾಡಲಿ? ನಾನು ಹೇಗೆ ಪೂಜೆ ಮಾಡಲಿ?
ಚಿಂತಿಸದಿರು ಮಾತೆ, ನನಗೆ ಅಪ್ಪಣೆ ಕೊಡು. ಈಗಲೇ ತಪಸ್ಸು ಮಾಡಿ ಪರಶಿವನನ್ನು ಮೆಚ್ಚಿಸಿ ಆತ್ಮಲಿಂಗವನ್ನೇ ತರುವೆ.
ಬೇಡ ಮಗು, ಬೇಡ, ಅನರ್ಥವಾದೀತು.
ಇಲ್ಲ ಮಾತೆ, ಅಪ್ಪಣೆ ಕೊಡು.
ನಿನಗೆ ಮಂಗಳವಾಗಲಿ, ಹೋಗಿ ಬಾ.
ಅಪ್ಪಣೆ ಮಾತೆ, ಹೋಗಿ ಬರುವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ರಾವಣ, ಏಳು, ಎಚ್ಚರವಾಗು. ಇದೇಕೆ ಇಷ್ಟು ಘೋರ ತಪಸ್ಸು?
ನಿನ್ನ ದರ್ಶನ ಭಾಗ್ಯದಿಂದ ಧನ್ಯನಾದೆ ತಂದೆ, ಧನ್ಯನಾದೆ.
ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೇನು ಬೇಕು ಕೇಳು.
ಪರಮೇಶ್ವರ, ನನ್ನ ಮಾತಿಗೆ ಅಲ್ಲ ಅಲ್ಲ, ನಿನ್ನ ಪಕ್ಕದಲ್ಲಿರುವ ಆ ಅತಿಲೋಕ ಸುಂದರಿ ಯಾರು? ಆ ಸುಂದರಿಯನ್ನು ನನ್ನೊಂದಿಗೆ ಕಳುಹಿಸು.
ಈ ಅತಿಲೋಕ ಸುಂದರಿ ದೇವಿ ಪಾರ್ವತಿ. ಕೊಟ್ಟ ಮಾತಿಗೆ ತಪ್ಪಲಾರೆ, ನಿನ್ನೊಂದಿಗೆ ಕರೆದುಕೊಂಡು ಹೋಗು.
ಹೇ ಅತಿಲೋಕ ಸುಂದರಿ, ಪರಮೇಶ್ವರನ ಅಪ್ಪಣೆಯಾಯಿತಲ್ಲ, ಇನ್ನು ನನ್ನೊಂದಿಗೆ ಹೊರಡು.
ನಾರಾಯಣ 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 ನಾರಾಯಣ.
ಪೂಜ್ಯರಿಗೆ ಈ ರಾವಣನ ಪ್ರಣಾಮಗಳು.
ಮಂಗಳವಾಗಲಿ. ಇದೇನು ರಾವಣ, ಎಲ್ಲಿಂದಲೋ ಬರುತ್ತಿರುವಂತೆ ಕಾಣುತ್ತಿದೆ. ನಿನ್ನ ಹಿಂದೆ ಇರುವ ಆ ವಿಕಾರ ಸ್ತ್ರೀ ಯಾರು? ನೋಡಲು ಭಯಾನಕವಾಗಿದ್ದಾಳೆ.
ಏನಂದಿರಿ ಪೂಜ್ಯರೇ? ಆ ಅತಿಲೋಕ ಸುಂದರಿ ನೋಡಲು ಭಯಂಕರವಾಗಿದ್ದಾಳೆಯೇ? ನಿಮಗೆಲ್ಲೋ ಭ್ರಮೆ.
ಇಲ್ಲ ರಾವಣ, ಇಲ್ಲ, ನಾನು ಹಾಸ್ಯ ಮಾಡುತ್ತಿಲ್ಲ. ಒಮ್ಮೆ ಹಿಂತಿರುಗಿ ನೋಡು.
ಅಯ್ಯೋ, ಇದೇನಿದು ಇಷ್ಟು ಭಯಂಕರವಾದ ಸ್ತ್ರೀ? ನಾನು ಮೋಸ ಹೋದೆ, ನನ್ನಿಂದ ತಪ್ಪಾಯಿತು ಪೂಜ್ಯರೇ. ನಾನು ಮಾತೆಯ ಪೂಜೆಗಾಗಿ ಪರಶಿವನಿಂದ ಆತ್ಮಲಿಂಗವನ್ನು ತರಲು ತಪಸ್ಸು ಮಾಡಿದೆ. ಆದರೆ ಈ ಸ್ತ್ರೀಯ ಮೋಹದಿಂದ ವಚನಭ್ರಷ್ಟನಾದೆ. ಈಗಲೇ ಪರಶಿವನಿಂದ ಆತ್ಮಲಿಂಗವನ್ನು ತರುತ್ತೇನೆ. ಆಶೀರ್ವದಿಸಿ ಪೂಜ್ಯರೇ, ಹೊರಡುತ್ತೇನೆ.
ನಿನಗೆ ಮಂಗಳವಾಗಲಿ ರಾವಣ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎಚ್ಚರವಾಗು ರಾವಣ, ಮತ್ತೇಕೆ ಈ ಘೋರ ತಪಸ್ಸು?
ಭಗವಂತ, ನನ್ನಿನ್ನ ಮಾತೆಯ ಪೂಜೆಗಾಗಿ ಕೃಪೆ ಮಾಡಿ ನಿನ್ನಲ್ಲಿರುವ ಆತ್ಮಲಿಂಗವನ್ನು ಕರುಣಿಸು ತಂದೆ.
ಇಗೋ ರಾವಣ, ಈ ಆತ್ಮಲಿಂಗವನ್ನು. ಆದರೆ ಒಂದು ಎಚ್ಚರಿಕೆ.
ಏನಿದು ಪರಮೇಶ್ವರ?
ಈ ಆತ್ಮಲಿಂಗವು ಬಹಳ ಬಲಶಾಲಿಯಾದದ್ದು. ಇದನ್ನು ಭೂಸ್ಪರ್ಶವಾಗದಂತೆ ನೋಡಿಕೋ.
ಒಮ್ಮೆ ಭೂಸ್ಪರ್ಶವಾದರೆ ಮುಗಿಯಿತು, ಮತ್ತೆಂದೂ ಆತ್ಮಲಿಂಗ ನಿನ್ನ ಕೈ ಸಿಗದು.
ನಿಮ್ಮ ಆಜ್ಞೆ ಪರಮೇಶ್ವರ.
ನಾರಾಯಣ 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 ನಾರಾಯಣ. ಗಣೇಶ, ನೀನು ಇಲ್ಲಿ ಸಿಕ್ಕಿದ್ದು ಒಳ್ಳೆಯದೇ ಆಯಿತು ಬಿಡು. ನಿನಗೊಂದು ಭಯಂಕರವಾದ ಸುದ್ದಿ.
ಏನದು ಪೂಜ್ಯರೇ?
ಗಣೇಶ, ರಾವಣ ನಿನ್ನ ತಂದೆ ಪರಮೇಶ್ವರನಿಂದ ಆತ್ಮಲಿಂಗವನ್ನು ಪಡೆದು ಕೊಂಡೊಯ್ಯುತ್ತಿದ್ದಾನೆ. ಆತ್ಮಲಿಂಗವೇನಾದರೂ ತೆಗೆದುಕೊಂಡು ಹೋದರೆ ಪರಶಿವನ ಶಕ್ತಿ ಕುಂದುತ್ತದೆ. ಹೇಗಾದರೂ ಮಾಡಿ ಆತ್ಮಲಿಂಗವನ್ನು ಉಳಿಸಿಕೋ.
ಪೂಜ್ಯರೇ, ನೀವೇ ದಾರಿ ತೋರಿಸಿ.
ಗಣೇಶ, ರಾವಣ ಸಂಜೆಯ ಸಮಯದಲ್ಲಿ ಸಂಧ್ಯಾವಂದನೆಗೆ ಸಮುದ್ರಕ್ಕೆ ಹೋಗುತ್ತಾನೆ. ಆ ಸಮಯದಲ್ಲಿ ಅವನು ಆತ್ಮಲಿಂಗವನ್ನು ಯಾರ ಬಳಿಯಾದರೂ ಕೊಟ್ಟು ಹೋಗಬೇಕು. ಆ ಸಮಯದಲ್ಲಿ ನೀನು ಗೋಪಾಲಕನಂತೆ ವೇಷ ಧರಿಸಿ ಹೋಗು. ಅವನು ನಿನ್ನ ಕೈಗೆ ಆತ್ಮಲಿಂಗವನ್ನು ಕೊಡುತ್ತಾನೆ. ಸಮಯ ನೋಡಿ ಆತ್ಮಲಿಂಗವನ್ನು ಕೆಳಗೆ ಇಟ್ಟು ಬಿಡು.
ಸರಿಯಾದ ಉಪಾಯ, ಹಾಗೆಯೇ ಆಗಲಿ ಪೂಜ್ಯರೇ. ಏ ಬಾಲಕ, ಏ ಬಾಲಕ, ಇತ್ತ ಬಾ. ಸೂರ್ಯಾಸ್ತವಾಗುತ್ತಿದೆ, ಸಂಧ್ಯಾ ವಂದನೆಗೆ ಸಮಯವಾಗಿದೆ. ನಾ ಬರುವವರೆಗೂ ಈ ಆತ್ಮಲಿಂಗವನ್ನು ಹಿಡಿದುಕೋ. ಯಾವುದೇ ಕಾರಣಕ್ಕೂ ಭೂಸ್ಪರ್ಶ ಮಾಡಬೇಡ.
ಭಾರವಾದ ಈ ಆತ್ಮಲಿಂಗವನ್ನು ನಾನು ಹೆಚ್ಚೊತ್ತು ಹಿಡಿದುಕೊಳ್ಳಲಾರೆ. ನಾನು 3 ಎಂದು ಎಣಿಸುವವರೆಗೂ ಬಂದು ಬಿಡು. ಇಲ್ಲವಾದರೆ ನಾನು ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟು ಬಿಡುತ್ತೇನೆ.
ಹಾಗೆಯೇ ಆಗಲಿ. ಓಂ ಭೂರ್ಭುವಃ ಸ್ವಃ.
ರಾವಣ 1,
ತತ್ಸವಿತುರ್ವರೇಣ್ಯಂ
ರಾವಣ 2,
ಭರ್ಗೋ ದೇವಸ್ಯ ಧೀಮಹಿ.
ರಾವಣ 3. ಇಟ್ಟೆ ಇಟ್ಟೆ
ಏ ಬಾಲಕ, ಬೇಡ ಬೇಡ, ಇಡಬೇಡ, ಇಗೋ ಬಂದೆ.
ಇಟ್ಟೆ ಬಿಟ್ಟೆ.
ಗೆಲವೋ ಬಾಲಕ, ಎಂತಹ ಅನರ್ಥ ಮಾಡಿದೆ, ನಿನ್ನನ್ನು ಸುಮ್ಮನೆ ಬಿಡಲಾರೆ. ಅಯ್ಯೋ, ಆತ್ಮಲಿಂಗ ಭೂಸ್ಪರ್ಶವಾಯಿತಲ್ಲ, ಎಷ್ಟು ಎತ್ತಿದರೂ ಮೇಲೆ ಬರುತ್ತಿಲ್ಲ. ಇದೇನು ಇಷ್ಟೊಂದು ಭಾಗಗಳಾಗಿ ಗೋವಿನ ಕರ್ಣದಂತೆ ಉದ್ದವಾಗುತ್ತಿದೆಯಲ್ಲ, ಎಂತಹ ಅನರ್ಥವಾಯಿತು. ಮಾತೇ, ನಿನ್ನ ಆಸೆ ಪೂರ್ಣ ಮಾಡಲಾಗಲಿಲ್ಲ. ಶ್ರೀ.
ರಾವಣನಾಗಿ ಕುಮಾರಿ ಬೇಬಿ ಕೃತನ್ಯ, ಪರಮೇಶ್ವರ ಡಿಂಪನ, ಪಾರ್ವತಿಯಾಗಿ ದಕ್ಷ, ನಾರದ ಮಹರ್ಷಿಗಳಾಗಿ ತನ್ನ ಅಭಿನಯವನ್ನು ತೋರಿಸಿದಂತಹ ಓವಿಯ ಮುತ್ತಮ್ಮ, ಹಾಗೆಯೇ ಗಣೇಶನಾಗಿ ಪೂರ್ವಿತ್, ಗೋವುಗಳಾಗಿ ಚಾರ್ವಿಕ್ ಪಿಪಿ, ಆಯುಷ್. ಹೇಗಿತ್ತು ಒಂದು ನಾಟಕ? ಚಪ್ಪಾಳೆಯ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ. ಧನ್ಯವಾದ.
ಪ್ರತಿ ಒಂದೂ ಒಂದು ಪಾಯಿಂಟ್ ಟು ಪಾಯಿಂಟ್ ನಾವಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ವಿ, ಲಾವಣ್ಯ ಮ್ಯಾಮ್ ಕಡೆಯಿಂದಾನೇ ಆಗಿರೋಂಥದ್ದು. ಈ ಒಂದು ಪ್ರೋಗ್ರಾಮ್ಗೆ ಏನೇ ನಡೆದಿದ್ರು ಬ್ಯಾಕ್ ಎಂಡ್ ಸಪೋರ್ಟು ಪ್ರತಿಯೊಂದು ಟೀಮ್ ಮೆಂಬರ್ಸ್ ಆಗಿರ್ಬೋದು, ಸ್ಕೂಲ್ ಟೀಚರ್ಸು, ಅವರೆಲ್ಲದಕ್ಕಿಂತ ಹೆಚ್ಚಾಗಿ ಲಾವಣ್ಯ ಮ್ಯಾಮ್ ಇದೆ ಅಂತ ನಾನು ತುಂಬಾನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಜ್ಜಿ ಮ್ಯಾಮ್ ಕೂಡ ಸಪೋರ್ಟ್ ಇದೆ. ಅಂಡ್ ಇನ್ನೊಂದೇನಂತ ಹೇಳಿದ್ರೆ, ಮಕ್ಕಳು ಇಲ್ಲೇನ್ ಡ್ಯಾನ್ಸ್ ಮಾಡ್ತಾ ಇದ್ರು, ಹಿಂದ್ಗಡೆ ಇದ್ದಿದ್ದು ಪೇರೆಂಟ್ಸ್ಗೆ ಕೆಲವರು ಕಾಣ್ತಾ ಇರ್ಲಿಲ್ಲ. ಪ್ರತಿ ಒಂದು ಸ್ಟೆಪ್ನು ಲಾವಣ್ಯ ಮ್ಯಾಮ್ ಅಲ್ಲಿ ಕುತ್ಕೊಂಡು ಗೈಡ್ ಮಾಡ್ತಾ ಇದ್ರು. ನಾವು ಅದನ್ನ ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಮಕ್ಕಳು ಅದನ್ನ ತುಂಬಾನೇ ಫಾಲೋ ಮಾಡಿದ್ದಾರೆ. ಅಂಡ್ ಇವತ್ತಿನ ಪ್ರೋಗ್ರಾಮ್ ಬರ್ಬೇಕು ಅಂತ ಹೇಳಿದ್ರೆ, ಅವ್ರು ಆಗ್ಲೇ ಸ್ಟಾರ್ಟಿಂಗ್ ನಲ್ಲಿ ಒಂದು ಮಾತು ಹೇಳಿದ್ರು, 1.5 ತಿಂಗಳಿಂದ ನಮ್ಮ ಎಫರ್ಟ್ ಇದೆ ಅಂತ. ಅದು ಕಾಣ್ತಾ ಇತ್ತು ಮೇಡಮ್. ಇದೇ ತರ ಪ್ರೋಗ್ರಾಮ್ಸ್ ಇನ್ನೂ ಜಾಸ್ತಿ ಮಾಡ್ತಾ ಇರಿ. ನಮ್ಮ ಮಕ್ಕಳು ಕೂಡ ನಿಮ್ ಸ್ಟೂಡೆಂಟ್ಸ್ ಇನ್ನೂ ಜಾಸ್ತಿ ಆಗ್ತಾ ಇರ್ಲಿ. ಹುಣಸೂರಿನಲ್ಲಿ ಲಿಟಲ್ ವರ್ಲ್ಡ್ ಏನ್ ಸ್ಕೂಲ್ ಇದೆ, ತುಂಬಾ ಬೆಳೀಲಿ ಅಂತ ನಾವೆಲ್ಲ ಆಶಿಸ್ತೀವಿ ಮೇಡಮ್. ಒನ್ಸ್ ಅಗೈನ್ ಲಾವಣ್ಯ ಮ್ಯಾಮ್ಗೆ ಮತ್ತೆ ಎಂಟೈರ್ ಟೀಮ್, ವಿನೋದ ಮ್ಯಾಮ್ಗಾಗಿರ್ಬೋದು, ಲೈಕ್ ಅಜ್ಜಿ ಮ್ಯಾಮ್ ಅಂಡ್ ಎಂಟೈರ್ ಟೀಮ್ಗೆ ನಾವು thank you ಹೇಳೋದಕ್ಕೆ ತುಂಬಾನೇ ಖುಷಿಯಿಂದ ಮನಸ್ಫೂರ್ತಿಯಿಂದ ಹೇಳ್ತೀವಿ ಮೇಡಮ್.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.